ನಮಸ್ಕಾರ ಪ್ರಿಯ ಬಂಧುಗಳೇ, Sanātana Bhavishya ಚಾನೆಲ್ಗೆ ನಿಮ್ಮೆಲ್ಲ ಹೃದಯಪೂರ್ವಕ ಸ್ವಾಗತ. ಬಂಧುಗಳೇ, ನಿಮ್ಮ ಮನೆಯಲ್ಲಿ ಸಣ್ಣ ಸಣ್ಣ ವಿಷಯಕ್ಕೂ ಜಗಳ, ಕಾರಣವೇ ಇಲ್ದ ಕೋಪ, ಮಾತು ಮಾತಿಗೂ ಕಲಹ, ಹಣ ಇದ್ರೂ ನೆಮ್ಮದಿ ಇಲ್ಲ, ಒಬ್ಬರ ಮಾತು ಒಬ್ಬರಿಗೆ ಅರ್ಥವಾಗದ ಸ್ಥಿತಿ, ಇವೆಲ್ಲ ನಡೀತಿದೆಯಾ? ನೀವೊಬ್ಬರೇ ಅಲ್ಲ, ಇಂದು ಬಹಳಷ್ಟು ಮನೆಗಳಲ್ಲಿ ಇದೇ ಸಮಸ್ಯೆ. ಇದಕ್ಕೆ ಕಾರಣ ಮನುಷ್ಯರು ಕೆಟ್ಟವರಲ್ಲ, ಆದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ, ಗ್ರಹದೋಷ, ಪೂರ್ವಜನ್ಮ ಕರ್ಮದ ಪ್ರಭಾವ ಇವು ಕೆಲಸ ಮಾಡ್ತಿರ್ತವೆ. ಇಂದು ನಾವು ನಿಮಗೆ ಯಾವುದೇ ದುಬಾರಿ ಪೂಜೆ ಇಲ್ಲದೆ ಸರಳವಾಗಿ ಮೂವತ್ತು ನಲವತ್ತು ದಿನ ಪಾಲಿಸಿದರೆ ಮನೆಯ ವಾತಾವರಣವೇ ಬದಲಾಗುವಂತಹ ಪರಿಹಾರವನ್ನು ಹೇಳ್ತಿದ್ದೇವೆ. ಸಮಸ್ಯೆಯ ಮೂಲ. ಬಂಧುಗಳೇ, ಮನೆಯಲ್ಲೇ ಶಾಂತಿ ಇಲ್ಲ ಅಂದ್ರೆ ಅದು ನೇರವಾಗಿ ನಮ್ಮ ಆರೋಗ್ಯ, ಹಣ, ಮಕ್ಕಳ ಭವಿಷ್ಯ, ದಾಂಪತ್ಯ ಜೀವನ ಎಲ್ಲದರ ಮೇಲೂ ಪರಿಣಾಮ ಬೀರುತ್ತೆ. ಪ್ರತಿದಿನ ಜಗಳ ಅಂದ್ರೆ ಅಲ್ಲಿ ಲಕ್ಷ್ಮಿ ನಿಲ್ಲಲ್ಲ, ಮನಸ್ಸಿಗೆ ನೆಮ್ಮದಿ ಇರಲ್ಲ, ಮನೆಯ ದೇವರ ಕೃಪೆಯು ನಿಧಾನವಾಗಿ ಕಡಿಮೆಯಾಗತ್ತೆ. ಆದರೆ ಒಂದು ಸತ್ಯ ಏನು ಅಂದ್ರೆ, ಪ್ರತಿ ಸಮಸ್ಯೆಗೆ ಪರಿಹಾರ ಇದೆ. ನಲವತ್ತು ದಿನಗಳ ಸರಳ ಆಧ್ಯಾತ್ಮಿಕ ಪರಿಹಾರ. ಇದನ್ನು ನೀವು ಮೂವತ್ತರಿಂದ ನಲವತ್ತು ದಿನ ನಿಷ್ಠೆಯಿಂದ ಪಾಲಿಸಬೇಕು. ಪರಿಹಾರ ಒಂದು, ಬೆಳಗಿನ ದೀಪಪೂಜೆ. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯಕ್ಕೂ ಮೊದಲು ಅಥವಾ ನಂತರ ಒಂದು ಎಣ್ಣೆ ದೀಪ ಅಥವಾ ತುಪ್ಪದ ದೀಪ ಹಚ್ಚಬೇಕು. ದೀಪ ಹಚ್ಚುವಾಗ ಹೇಳಬೇಕು, ಈ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಶಾಂತಿ, ಪ್ರೀತಿ ಮತ್ತು ನೆಮ್ಮದಿ ನೆಲೆಸಲಿ. ಪರಿಹಾರ ಎರಡು, ಮಂತ್ರ ಜಪ ಅತಿ ಮುಖ್ಯ. ಪ್ರತಿದಿನ ನೂರ ಎಂಟು ಬಾರಿ ಈ ಮಂತ್ರವನ್ನ ಜಪ ಮಾಡಿ. ಮಂತ್ರ: ಓಂ ನಮಃ ಶಿವಾಯ ಶಾಂತಾಯ ಸ್ವಾಹ. ಜಪ ಮಾಡುವಾಗ ಕೋಪ, ದ್ವೇಷ ಮನಸ್ಸಲ್ಲಿರಬಾರ್ದು, ಶುದ್ಧ ಮನಸ್ಸಿನಿಂದ ಮಾಡಬೇಕು. ಇದು ಮನೆಯ ಅಶಾಂತಿಯನ್ನು ನಿಧಾನವಾಗಿ ಕರಗಿಸುತ್ತೆ. ಪರಿಹಾರ ಮೂರು, ಮನೆಯ ಶುದ್ಧೀಕರಣ. ವಾರಕ್ಕೆ ಒಮ್ಮೆ ಉಪ್ಪು ಹಾಕಿದ ನೀರಿನಿಂದ ಮನೆಯ ನೆಲ ಒರಬೇಕು. ಇದರಿಂದ ನಕಾರಾತ್ಮಕ ಶಕ್ತಿ ಹೊರಹೋಗುತ್ತೆ, ಮನೆಯ ವಾತಾವರಣ ಹಗುರಾಗತ್ತೆ. ಭೇಟಿ ನೀಡಬೇಕಾದ ದೇವಾಲಯ. ಬಂಧುಗಳೇ, ಈ ಸಮಸ್ಯೆ ಜಾಸ್ತಿ ಇದ್ರೆ ಈ ದೇವಾಲಯಗಳಲ್ಲಿ ಯಾವುದಾದರೂ ಒಂದನ್ನು ಮೂವತ್ತರಿಂದ ನಲವತ್ತು ದಿನಗಳಲ್ಲಿ ಕನಿಷ್ಠ ಒಂದು ಬಾರಿ ಭೇಟಿ ನೀಡಿ. ಆ ಶಿವ ದೇವಸ್ಥಾನ ಸೋಮವಾರ, ಶನಿ ದೇವಸ್ಥಾನ ಶನಿವಾರ, ದುರ್ಗಾದೇವಿ ದೇವಸ್ಥಾನ ಶುಕ್ರವಾರ. ದೇವಾಲಯದಲ್ಲಿ ಕೇಳಬೇಕಾದ ಪ್ರಾರ್ಥನೆ: ನಮ್ಮ ಮನೆಯಲ್ಲಿ ಶಾಂತಿ ನೆಲೆಸಲಿ, ಜಗಳಗಳು ದೂರವಾಗಲಿ, ಪರಸ್ಪರ ಪ್ರೀತಿ ಹೆಚ್ಚಾಗಲಿ. ಜೀವನದಲ್ಲಿ ಪಾಲಿಸಬೇಕಾದ ಒಂದು ನಿಯಮ. ಬಂಧುಗಳೇ, ಪರಿಹಾರ ಎಷ್ಟು ಮಾಡಿದ್ರೂ ಈ ಒಂದು ವಿಷಯ ಪಾಲಿಸದೆ ಹೋದರೆ ಫಲ ಕಡಿಮೆ. ದೇಯಿಗಳು, ಮನೆಯೊಳಗೆ ಕೂಗಿ ಮಾತನಾಡಬೇಡಿ. ಕೋಪ ಬಂದಾಗ ಮೌನ ಹಿಡಿಯಿರಿ. ರಾತ್ರಿ ಮಲಗುವ ಮೊದಲು ದೇವರ ಹೆಸರು ನೆನಪಿಸಿ. ಇವು ಚಿಕ್ಕ ವಿಷಯಗಳು ಅನ್ಸಿದ್ರೂ ಅದ್ಭುತ ಬದಲಾವಣೆ ತರ್ತವೆ.
ಬಂಧುಗಳೇ, ಈ ಪರಿಹಾರವನ್ನ ನಿಷ್ಠೆಯಿಂದ ಮೂವತ್ತರಿಂದ ನಲವತ್ತು ದಿನ ಪಾಲಿಸಿ ನೋಡಿ. ನಿಮ್ಮ ಮನೆಯಲ್ಲಿ ಶಾಂತಿ, ಪ್ರೀತಿ, ನೆಮ್ಮದಿ ತಾನಾಗಿಯೇ ನೆಲೆಸುತ್ತೆ. ಈ ವಿಡಿಯೋ ನಿಮಗೆ ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Sanātana Bhavishya ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಶಕ್ತಿಶಾಲಿ ಪರಿಹಾರದ ಜೊತೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.